ಏ ನಸ್ಗುನ್ನಿ ಕಾಯಿ ನನ್ನ ಮಗನ, ಯಾವ್ದು ನನ್ನ ಮಗನ ನೀನು ಸುಮ್ಮನೆ ಇರೋಕ್ಕಾಗಲ್ಲ, ಎಷ್ಟು ಸರಿ ಬೈಯೋದು, ನಸ್ಗುನ್ನಿಕಾಯಿ ತೀಟಕ್ಕೆ ಅದಕ್ಕೆ ಕೇಳ್ತೀಯಾ ಅಂತ ನಾವು ಬೈತೀವಿ. ಇದೇ ನಸ್ಗುನ್ನಿಕಾಯಿ.
ನಸ್ಗುನ್ನಿ ಕಾಯಿ ನನ್ ಮಗನೇ, ನೀನ್ ನಾಚ್ಕೊಳ್ಳೋದೇನಾದ್ರೂ ಗರ್ಭಿಣಿ ಹೆಂಗಸ್ರು ನೋಡ್ಬಿಟ್ರೆ ದಿಢೀರಂತ ಏರ್ಗೆನೆ ಆಗೋಯ್ತದೆ.
ಕೆರ್ಕೋಬೇಕು ಸಹ, ಹಿಂಗೆಲ್ಲ ಎತ್ತಿ ಕೆರ್ಕಿ 5 ನಿಮಿಷ ಸುಮ್ಕಿರೋಕ್ಕಾಗಲ್ಲ, 1 ಸೆಕೆಂಡ್ ಸುಮ್ಕಿರೋಕ್ಕಾಗಲ್ಲ ಸರ್. ನೀವು ಬೈಬೇಕಾದ್ರೆ ಎಲ್ಲ ನಸ್ಗುನ್ನಿಕಾಯಿ ಅಂತ ನನ್ನ ಮಗನೇ, ಲೋಪರ್ ನನ್ನ ಮಗನೇ ಅಂತ ಹೇಳ್ತಿದ್ರಲ್ಲ, ಆ ಕಾಯಿ ನೀವು ಡೈರೆಕ್ಟಾಗಿ ನೋಡಿಲ್ಲ. ಬೈಯಕ್ಕೆ ಏನು ಬೇಕು ಅದನ್ನು ಯೂಸ್ ಮಾಡ್ಕೊಂಡಿದ್ದೀರ. ಇವತ್ತು ತೋರಿಸ್ತೀನಿ ಡೈರೆಕ್ಟಾಗಿ ನೋಡಿ.
ಓಕೆ.
ನೋಡಿ ಇಲ್ಲಿದೆ, ಇದೇ ನಸ್ಗುನ್ನಿಕಾಯಿ.
ಹಾಂ, ಅದೇ ನಸ್ಕುನಿಕಾಯ. ಹಾಂ.
ಇದು ನಸ್ಗುನ್ನಿಕಾಯಿ. ಇದ್ರದ್ದೇನಾದರೂ ಒಂದು ಸ್ವಲ್ಪ ಮೈ ಮೇಲೆ ಬಿತ್ತು ಅಂದರೆ ನೀವು ಅವ್ರಿಗೆ ಬೈತಿರಲ್ಲ, ಆದರೆ ಅಷ್ಟರಷ್ಟು ನಿಮಗೆ ನೀವೇ ಬೈಕೋಬೇಕಾಗತ್ತೆ.
ಯಾಕೆ?
ಕೆರ್ಕೋಬೇಕು ಸಹ, ಹಿಂಗೆಲ್ಲ ಎತ್ತಿ ಕೆರ್ಕಿ 5 ನಿಮಿಷ ಸುಮ್ಕಿರೋಕ್ಕಾಗಲ್ಲ, 1 ಸೆಕೆಂಡ್ ಸುಮ್ಕಿರೋಕ್ಕಾಗಲ್ಲ ಸಹ.
ಹಾಂ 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 ಹಾಂ.
ನಾವು
ಏನು ನಸ್ಗುನ್ನಿಕಾಯಿ ಅಂತ ಅನ್ನೋದು ನಿಮಗೆ?
ನಸ್ಗುನ್ನಿಕಾಯಿ ಇದರ ಹೆಸರು.
ಹಾಂ
ಇದು ನಸ್ಗುನ್ನಿಕಾಯಿ ಎಷ್ಟು ಹೆಸರು, ಇದನ್ನು ಪಡ್ಕೊಂಡವರು ಅಷ್ಟೇ ನಸ್ಗುನ್ನಿಕಾಯಿ ಆಗಿರ್ತಾರೆ.
ಹಾಂ. ಅಲ್ಲ, ಆ ಥರ ಬೈಯೋದೇನಕ್ಕೆ ಅಂತ ಇದು ಏನಕ್ಕೆ ಮಾಡ್ತಾರೆ?
ಕೆರ್ಕೊಂಬೇಕಾರೆ ಬೈಯೋದೇನಕ್ಕೆ, ಅದು ಬೈಯೋಕ್ಕೆ ಏನು, ಇದನ್ನ ಬೈಯೋದು ಏನಕ್ಕೆ ಅಂದರೆ,
ಒಂಥರ
ಹಾಂ
ಈಗ ಈ ಹುಡುಗ ನಮ್ಮಲ್ಲಿ ಇದ್ದಾನೆ, ನಾವು ಎಷ್ಟು ಹೇಳಿದ್ರು ಕೇಳಲ್ಲ, ಬೇರೆಯವ್ರಿಗೆಲ್ಲ ಚೀಟೆ ಮಾಡ್ತಿರ್ತಾನೆ.
ಹಾಂ
ಏ ನಸ್ಗುನ್ನಿಕಾಯಿ ನನ್ನ ಮಗನ, ಯಾವ್ದು ನನ್ನ ಮಗನ ನೀನು ಸುಮ್ಮನೆ ಇರೋಕ್ಕಾಗಲ್ಲ, ಎಷ್ಟು ಸರಿ ಬೈಯೋದು, ನಸ್ಗುನ್ನಿಕಾಯಿ ತೀಟಕ್ಕೆ ಅದಕ್ಕೆ ಕೇಳ್ತೀಯಾ ಅಂತ ನಾವು ಬೈತೀವಿ.
ಹಾಂ ಹಾಂ. ಅದು ಇದೇನಾಗುತ್ತದು ನಸ್ಕುನಿಕಾಯ್ದು?
ನಸ್ಗುನ್ನಿಕಾಯಿ ಇದರಲ್ಲಿ ಬೀಜ ಬರುತ್ತೆ. ಬೀಜ ಸಾಕಷ್ಟು ಯಾರು ಬೀಜ ಇದ್ರೊಳಗಡೆ ಇದೆ.
ಎಲ್ಲೈತೆ ಬೀಜ? ಹಾಂ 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 ಹಾಂ.
ಇದು ಓಪನ್ ಮಾಡಿದ್ರೆ ಬೀಜ ಸಿಗುತ್ತೆ. ಈಗ ಓಪನ್ ಮಾಡೋಕ್ಕಲ್ಲ, ನಾನೇ ನಿಂತ್ಕೊಂಬಕ್ಕಲ್ಲ, ಆದರೆ ಈ ಚೀಟೆ ಆಗ್ಬಿಡ್ತದೆ ಎಲ್ಲ ಕೆರ್ಕೋಬೇಕು ಸಹ.
ಏನಾಗುತ್ತೆ? ಹೌದಾ?
ನಾವು ಇಲ್ಲಿ ಇದನ್ನ ಹ್ಯಾಂಡ್ಲ್ ಮಾಡೋಕ್ಕೆ ಆಗಲ್ಲ, ನಮ್ಮ ಕೈಲಿ ಆಗಲ್ಲ. ಈಗ ಇದು ನಮ್ಮ ಮೇಲೆ ಬಿದ್ದರೆ ಇದನ್ನ ಹ್ಯಾಂಡ್ಲ್ ಮಾಡ್ಬೇಕಂದ್ರೆ ಪಕ್ಕದಲ್ಲಿ ನೀರಿರ್ಬೇಕು, ಅಷ್ಟ್ರ ಮೀರಿ ನಮಗೆ ಧೈರ್ಯವಾಗಿ ಕೆಲಸ ಮಾಡ್ತೀವಿ ಅಂತ.
ಹಾಂ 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 ಹಾಂ. ಏನಕ್ಕೆ ಯೂಸ್ ಮಾಡೋರು ಮುಂಚೆ ಎಲ್ಲ ಇದು?
ಇದು ಏನಕ್ಕೂ ಯೂಸ್ ಮಾಡೋಕ್ಕೆ ಬರೋಲ್ಲ ಸರ್. ಇದು ಏನಕ್ಕೆ ಅಂದರೆ, ಒಂದು ಅವಾಗ ನಮ್ಮ ಪೂರ್ವಿಕರು ಈ ದನ ಕರ ಈ ಸೆವೆನಿಗೆ ಬರ್ತಿರ್ಲಿಲ್ಲ.
ಹಾಂ ಹಾಂ ಹಾಂ
ಆವಾಗ ಒಂದು ಸ್ವಲ್ಪ ಇದನ್ನು ತಗೊಂಡೋಗಿ ಸೆವೆನ್ಗೆ ಯೂಸ್ ಮಾಡೋರು.
ಹಾಂ ಹಾಂ.
ತಿರ್ಗಾ ನಮಗೆ ಏನಾರ ಈಗ ಈ ನೀವು ಯಾರೋ ಹುಡುಗರು ತೀಟೆ ಹುಡುಗರು ಅವರು ಇದು ಮಾಡೋಕ್ಕೆ ಹೋಗಿ ಕಾಲೇಜ್ ಹುಡುಗರಿಗೆಲ್ಲ ಮ್ಯಾಲೆ ಸಿಮಕ್ ಸರ್, ತೀಟೆ ಆಗೋಕ್ಕೆ
ಓ, ಏನಕ್ಕೆ? ಹಾಂ ಹಾಂ ಹಾಂ.
ತೀಟೆ ತೀಟೆ ಮಾಡಲಿ ಅಂತ.
ಕೆರ್ಕೊಂಬಕ್ಕೆ.
Okay okay okay.
ಅದಕ್ಕೆ ಈಗ ಇದ್ರದ್ದೊಂದು ನ್ಯೂಸ್ ಬಂದಿದೆ, ಇದ್ರ ಬೀಜ ಬೇಕಂತೆ ಡಾಕ್ಟರ್ಸ್ಗಳಿಗೆ, ಒಳ್ಳೆ ಮೆಡಿಸಿನ್ ಇದೆ ಅಂತ ಇದ್ರೊಳಗೆ.
ಏನಕ್ಕೆ ಯೂಸ್ ಆಗುತ್ತೆ?
ಅದು ನನಗೆ ಗೊತ್ತಿಲ್ಲ, ಬೀಜ ಆಗೋದು ಡಾಕ್ಟ್ರಿಗೆ ಗೊತ್ತು.
ಹಾಂ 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 ಹಾಂ.
ನನಗೆ ಗೊತ್ತಿದ್ದರೆ ನಾನು ಇಲ್ಲಿಗೆ ಯಾಕೆ ಸಹ ಬರೀನಿ.
ಇದೆಲ್ಲ ಇದು ಫಾರ್ಮಿಂಗ್ ಏನಾದರೂ ಮಾಡ್ತಾರಾ? ಫಾರ್ಮು ಈ ಥರದ್ದು
ಫಾರಮ್ ಇಲ್ಲ ಸರ್, ಎಲ್ಲ ಕಾಡಲ್ಲಿ ಹುಟ್ಟಿ ಬೆಳೆಯೋದು.
ಇದೆಲ್ಲೂ ಬೆಳ್ಸಕ್ಕೆ ಬರಲ್ಲ ಇದು.
ಬೆಳೆಸ್ಕೋಬೋದು ಬೇಕು ಅಂದರೆ ಇದಕ್ಕೆ ಅಂತ ಒಂದು ಜಾಗ ನಾವು ಗುರ್ತು ಮಾಡಿಲ್ಲ.
ಹಾಂ.
ಇದಿರೋ ಜಾಗಕ್ಕೆ ನಾವು ಬರಬೇಕು, ಕಾಡಲ್ಲಿ ಬರುತ್ತೆ.
ಓ, ಹಂಗೆ ಕಾಡಲ್ಲಿ ಮಾತ್ರ ಸಿಗೋದು. ಅಲ್ಲ, ಇವಾಗ ಇದನ್ನ ಮೇಲ್ಗಡೆ ಇದೆಯಲ್ಲ, ಇದು ಮೈ ಮ್ಯಾಗ ಬಿದ್ದರೆ ಇರಲ್ಲ ಕಾಲ.
ಹಾಂ, ಇದ್ರದ್ದು ಒಂದು ಗರಿ ಬಿದ್ರೂ ಕೆರ್ಕೊಂಡು ಕೊಕ್ಕೋಬೇಕು ನೀನು.
ಈಗ ಇಲ್ಲಿ ಕಚ್ಕೊಂಡೈತೆ ನೋಡಿ
ಹೌದಾ?
ನೋಡು ಇದು
ಎಲ್ಲಿ ಎಲ್ಲಿ?
ಬೆಳ್ಳಲ್ಲಿ, ಇಲ್ಲಿ ಬೆಳ್ಳಲ್ಲಿ ಕಚ್ಕೊಂಡೈತೆ ನೋಡು.
ಅದೇನು ನೋಡಿ ಈಗ ನೋಡಿ ಈಗ ಸಹ ಇಲ್ಲೈತೆ ನೋಡಿ ಸಹ.
ನಿಮಿಷ ನಿಮಿಷ.
ಹಾಂ, ಓಕೆ ಓಕೆ.
ಕಾಣುತ್ತಾ?
ಹಾಂ, ಕಾಣಿಸ್ತು.
ಅದೇನೋ ನನಗೆ ಇಲ್ಲಿಗೆ ಬಂತು ಅಂದರೆ ನಿಮ್ಮನ್ನು ಬಿಟ್ಟು ಓಡೋಗ್ಬೇಕು ನಾನೀಗ.
ಹೌದಾ?
ಹ್ಞೂ.
ಈಗ ಅಂಗೈಯಾಗಿದ್ರೆ ಏನಾಗಲ್ವಾ?
ಅಂಗೈಯಾಗಿದ್ರೆ ಏನೂ ಆಗಲ್ಲ, ಅಂಗೈ ಅಂಗಾಲಿಗೆ ಏನೂ ಆಗಲ್ಲ.
ಹಾಂ.
ಹ್ಞೂ, ಅಷ್ಟು ಇದ್ರದ್ದು ಹೆಸರು ನಸ್ಗುನ್ನಿ ಕಾಯಿ.
ಓಕೆ, ಇದನ್ನು ತುಂಬ ಜನಕ್ಕೆ ಗೊತ್ತಿರಲ್ಲ ಇದು.
ತುಂಬ ಜನಕ್ಕೇನು 80% ಗೊತ್ತಿಲ್ಲ, 20% ಗೊತ್ತಿರ್ಬೋದು ಜನಕ್ಕೆ.
ಹಾಂ ಹಾಂ ಹಾಂ.
ಹಾಂ, ಆ ನ್ಯೂಸಲ್ಲಿ ಗೊತ್ತಾಗಿದೆ, ಮಾಸ್ಟರ್ ನ್ಯೂಸ್ ಕನ್ನಡ ಗೊತ್ತಾಗಿದೆ ಜನಕ್ಕೆ.
ಅದಕ್ಕೆ ಹಾಕಿದ್ಮೇಲೆ ಗೊತ್ತಾಯ್ತಾ?
ಸಾಕಷ್ಟು ಜನ ನನಗೆ ಒಂಥರ ಯಾಕನ ಹೇಳಿನೋ ಅನ್ನಿಸ್ಬಿಡ್ತು.
ಯಾಕೆ?
ಏನು ಫೋನಾಗ ಚಾರ್ಜ್ ಬೇಡವ ಸರ್ ನನಗೆ ಮಾತಾಡೋಕ್ಕೆ.
ಏನಂತಾರೆ ಫೋನ್ ಮಾಡಿ?
ಏನು ಸಾ ಹಂಗೆ ಹಿಂಗೆ ಯಾತ್ರದ್ದು ಅವ್ರದ್ದು ಹೇಳೋ ಜ್ಞಾಪನ ಇರೋಕ್ಕಾಕತ್ತೆ ಸರ್. ನಾವು ಹಳ್ಳಿ ಮೇಕೆ ಕುರಿ ದನ ಹೊಲ್ತವ, ಆದ್ದರಿಂದ ಅದ್ರದ್ದು ಆ ಜಾಗಕ್ಕೆ ಹೋದರೆ ಅದ್ರದ್ದು ವಿಶೇಷತೆ ನಮಗೆ ಅರ್ಥ ಆಗುತ್ತೆ, ಮಾತಾಡ್ಬೋದು.
ಓಕೆ.
ಇದನ್ನು ನಾವು ತುಮಕೂರಾಗ ಹೇಳಪ್ಪ ಅಂದರೆ ನಮಗೆ ಬರೋಲ್ಲ ಅಲ್ಲಿ.
ಹ್ಞೂ.
ನೋಡಿ, ಇದನ್ನು ತೋರಿಸಿ ಸರ್. ಇದೇನಿದೆ ಮುಳ್ಳು ಸುಂಕು, ಅದು ಮೈ ಮೇಲೆ ಬೀಳಬಾರ್ದು ಅಲ್ಲಿ.
ಹಾಂ ಹಾಂ. ಹಾಲು ಹೆಂಗೆ ಕಚ್ಕೊಬೋದು ನೋಡಿ ಅದು.
ಅದು ಗಮ್ಮು ಗಮ್ಮು ಸಹ ಅದು.
ಹೌದಾ? ಅದು ಉಪ್ಪು ತೂದಿರ ಹೋಗ್ಬಿಡ್ತತೆ.
ನೀನು ಇಲ್ಲಿ ಈಗ ಏನಂದ್ರೆ ಇದ್ರದ್ದು ವಿಶೇಷ ಕತೆ, ನೀವು ನಿಂತಿರೋದಕ್ಕೆ ಏನು ಕಾರಣ?
ಹಾಂ.
ಒಣಗಿಲ್ಲ ಇದು.
ಓ, ಒಣಗಿದ್ರೆ?
ಒಣಗಿದ್ರೆ ಇದೆಲ್ಲ ಫುಲ್ ಸುಮ್ಮನೆ ನೋಡು, ಹಿಂಗೆ ಅಂದ್ಬಿಟ್ಟು ಫು ಅಂದ್ಬಿಟ್ಟು ಸಾಕು, ಫುಲ್ಲು ನೀವೆಲ್ಲ ಕೆರ್ಕೋಬೇಕಾಯ್ತು.
ಹಾಂ.